ಡೈಲಾಗ್ ಮಾತಾಡ್ತಾ ಇದ್ಲು ಅಂತಂದ್ರೆ ಅವಳಂತವಳ ಹೆಂಗ್ ಕಳ್ಕೊಂಡ್ಬಿಡ್ತಾರೆ.
ನಿಲ್ಸ್ಬಿಟ್ಟು ಅಲ್ಲಿ ಹಿಂದೆ.
ದೇವರು ಒಳ್ಳೇದು ಮಾಡ್ಲಪ್ಪ, ನೀವು ಅನ್ಕೊಂಡಿರೋದೆಲ್ಲ ಆಗಲಿ. ಜೀವನದಲ್ಲಿ ಏನೇನು ಸಾಧಿಸ್ಬೇಕೋ ಎಲ್ಲ ಸಾಧಿಸ್ಲಿ. Happy birthday to you, happy birthday to you, happy.
ಹಿಂದೆ ಬಂದ್ಬಿಟ್ರೆ ಫೋಟೋ ತಗೋ.
ಅದಕ್ಕೆ ನೀನು ಲೇಟಾಗಿ ಹಾಕಿರೋದು. ಎಲ್ಲ ಮುಗಿದು ಊಟ ಆದಮೇಲೆ ಹಾಕಿದ್ಯಾ?
ಅಲ್ಲಿ ಅಪ್ಲೋಡ್ ಆಗಿಲ್ಲ ನಾನು ನಿಜವಾಗ್ಲೂ.
ಅದು ಹಿಂಗೆ.
ಕೈ ಇಟ್ಕೋ. ತುಂಬ thank you.
ದೇವರು ಆಯುರ ಆರೋಗ್ಯ ಭಾಗ್ಯ ಸಂಪತ್ತು ಯಶಸ್ಸು ನೀವು ಜೀವನದಲ್ಲಿ ಅಂದ್ಕೊಂಡಿರೋದೆಲ್ಲ ನೆರವೇರಿಸ್ಕೊಡ್ಲಿ.
ನಿಮ್ಮ ಆಶೀರ್ವಾದ ಇದ್ದರೆ ನಾನು ಮುಂದೆ ಹೋಗ್ತೀನಿ.
ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣಲಿ, ಎಲ್ಲ ಒಳ್ಳೆಯದಾಗುತ್ತೆ.
Thank you.
ಗುರು ಹಿರಿಯರನ್ನು ನೀವು ಸನ್ಮಾನಿಸಿರೋದ್ರಿಂದ ನಿಜವಾಗ್ಲೂ ಯಾವ ಯಾಗಕ್ಕೂ ಈಕ್ವಲೆಂಟ್ ಆಗಿರುತ್ತೆ. ಅದರಿಂದ ನಿಮಗೆಲ್ಲ ಪುಣ್ಯ ಬರಲಿ, ಒಳ್ಳೆಯದಾಗಲಿ.
Thank you, thank you.
ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿದ ಯುವ ಮುಖಂಡ ಅಲ್ಲು ಅನಿಲ್. ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಬಳಿ ಇರುವ ಮಾನಸ ವೃದ್ಧಾಶ್ರಮದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ವೃದ್ಧರಿಗೆ ದಿನಬಳಕೆಯ ವಸ್ತುಗಳನ್ನು ನೀಡಿ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ಒಂದು ಕಡೆ ಬಹುತೇಕರು ಹುಟ್ಟುಹಬ್ಬದಂದು ದುಂದು ವೆಚ್ಚ ಮಾಡಿ ವಿಜೃಂಭಣೆಯಿಂದ ಆಚರಿಸುವುದು ಸಾಮಾನ್ಯವಾಗಿದ್ದು, ಚಿಕ್ಕಬಳ್ಳಾಪುರದ ಯುವ ಮುಖಂಡ ಅಲ್ಲು ಅನಿಲ್ ತಮ್ಮ ಹುಟ್ಟುಹಬ್ಬದಂದು ವೃದ್ಧರಿಗೆ ದಿನಬಳಕೆಯ ವಸ್ತುಗಳನ್ನು ನೀಡಿದ್ದಾರೆ. ಇಂದು ಬೆಳಗ್ಗೆ ಮಾನಸ ಆಶ್ರಮಕ್ಕೆ ತೆರಳಿ ಅವರ ಮಗನಂತೆ ಬೆರೆತು ಕೇಕ್ ಕತ್ತರಿಸಿ ವೃದ್ಧರಿಗೆ ತಿನ್ನಿಸಿ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿ ಇತರರಿಗೂ ಮಾದರಿಯಾಗಿದ್ದಾರೆ. ಇದಕ್ಕೂ ಮೊದಲು ರಂಗಸ್ಥಳದ ರಂಗನಾಥ ಸ್ವಾಮಿ ದೇವರ ಆಶೀರ್ವಾದ ಪಡೆದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬರ್ತ್ಡೇ ಬಾಯ್ ಅಲ್ಲು ಅನಿಲ್, ಪ್ರತಿ ವರ್ಷ ಇದೇ ರೀತಿ ದುಂದು ವೆಚ್ಚ ಮಾಡದೆ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇನೆ. ಈ ಹಿಂದೆ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದ್ದು, ಈ ವರ್ಷ ತಾಯಿ ಸಮಾನರು ವೃದ್ಧರ ಜೊತೆ ಆಚರಿಸುತ್ತಿದ್ದು, ತರಕಾರಿ ಹಾಗೂ ಒಂದು ತಿಂಗಳಿಗೆ ಆಗುವಷ್ಟು ದಿನಸಿ ವಸ್ತುಗಳನ್ನು ನೀಡಿದ್ದೇನೆ. ತಾಯಿ ಹಾಗೂ ತಾಯಿ ಸಮಾನರ ಆಶೀರ್ವಾದ ಇದ್ದಲ್ಲಿ ನಮ್ಮ ಬದುಕು ಬಂಗಾರವಾಗಲಿದೆ. ನನ್ನ ಹುಟ್ಟುಹಬ್ಬದಂದು ವೃದ್ಧರು ನನ್ನನ್ನು ಆಶೀರ್ವದಿಸಿದ್ದು ನನಗೆ ಅದೇ ದೊಡ್ಡ ಆಸ್ತಿ ಎಂದರು. ಇನ್ನು ತಮ್ಮ ರಾಜಕೀಯ ಬಗ್ಗೆ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅಲ್ಲು ಅನಿಲ್, ಮುಂದಿನ ನಗರಸಭೆ ಚುನಾವಣೆಯಲ್ಲಿ ಏಳನೇ ವಾರ್ಡಿನಿಂದ ಸ್ಪರ್ಧಿಸಲು ಇಚ್ಛಿಸಿದ್ದು, ಶಾಸಕರ ರಕ್ಷಾ ರಾಮಯ್ಯ, ಹಾಗೂ ಕಾಂಗ್ರೆಸ್ ಹಿರಿಯರ ಆಶೀರ್ವಾದ ಇದ್ದಲ್ಲಿ ಅವಕಾಶ ಮೂಡಿಬಂದರೆ ಸ್ಪರ್ಧೆಗೆ ಸಿದ್ಧ, ಜನಪ್ರತಿನಿಧಿಯಾಗಿ ಆಯ್ಕೆ ಆದರೆ ಇನ್ನಷ್ಟು ಸಮಾಜ ಸೇವೆ ಮಾಡುತ್ತೇನೆ ಎಂದರು.
ರಂಗಸ್ಥಳ ಮಾನಸ ಆಶ್ರಮದಲ್ಲಿ ನಾನು ಇಲ್ಲೇನಕ್ಕೆ ಚೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಎಲ್ಲೆಲ್ಲೋ ವೇಸ್ಟ್ ಖರ್ಚು ಮಾಡೋದ್ರಿಂದ ಏನೂ ಅನುಕೂಲ ಆಗಲ್ಲ. ಅದೇ ತರಕಾರಿ ಒಂದು ತಿಂಗಳಿಗಾಗೋವಷ್ಟು ರೇಷನ್ನು ಅದು ಕೊಟ್ಟರೆ ಅವ್ರಿಗೂ ಅನುಕೂಲ ಆಗುತ್ತೆ. ಅಲ್ಲೆಲ್ಲೆಲ್ಲೋ ಕೇಕ್ ಕಟ್ ಮಾಡೋದು ಅವು ಏನಕ್ಕೆ ವೇಸ್ಟ್ ಆಗುತ್ತೆ ಅಂತ ನಾನು ಇಲ್ಲಿ ಚೂಸ್ ಮಾಡಿಕೊಂಡು ಆಶ್ರಮದಲ್ಲಿ ತಾಯಂದಿರು, ನಮ್ಮಮ್ಮನೂ ಅದೇ ಸ್ಥಾನದಲ್ಲಿರೋದ್ರಿಂದ ನಾನು ನನ್ನ ತಾಯಂದಿರ ಮುಂದೆ ಬಂದು ನಾನು ಕೇಕ್ ಕಟ್ ಮಾಡಿಸ್ಕೊಂಡು ಇಲ್ಲಿ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತಾಯಿದ್ದೀನಿ. ಈ ವರ್ಷ ಇಪ್ಪತ್ತೇಳನೇ ವರ್ಷಕ್ಕೆ ಬಿದ್ದಿದೆ. ವರ್ಷ ವರ್ಷ ನಾನು ಆಶ್ರಮದಲ್ಲೇ ಮಾಡ್ಕೊತೀನಿ. ಹಿಂದೆ ವರ್ಷ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ಈ ವರ್ಷ ಇಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ ನಾನು ಆಶೀರ್ವಾದದಿಂದ ಇದ್ದೀನಿ ಸರ್. ಪೊಲಿಟಿಕಲ್ ಕೆರಿಯರ್ ಬಗ್ಗೆ ಅಂದರೆ ಏಳನೇ ವಾರ್ಡ್ಗೆ ನಗರಸಭೆಗೆ ಆಗಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ದೊಡ್ಡವ್ರ ಹಿರಿಯರಿಂದ, ನಮ್ಮ ಶಾಸಕರಿಂದ, ನಮ್ಮ ಎಲ್ಲ ದೊಡ್ಡ ದೊಡ್ಡ ಕಾಂಗ್ರೆಸ್ ಹಿರಿಯರಿದ್ದಾರೆ, ಅವ್ರ ಮುಖಾಂತರ ಹೋಗ್ತೀನಿ. ಬಟ್ಟು ನಾನು ಏಳನೇ ವಾರ್ಡ್ಗೆ ನಗರಸಭೆ ಸದಸ್ಯ ಆಗಬೇಕು ಅಂದ್ಕೊಂಡಿದ್ದೀನಿ. ಕ್ಯಾಟಗಿರಿ ಬಂದರೆ ಆಗ್ತೀನಿ, ಅವ್ರು ಯಾರಿಗೆ ಹೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅಷ್ಟು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದೇ ನನ್ನ ಕೈಗೆ ಬಂದರೆ ಒಂದು ಪೋಸ್ಟ್ ಏನಾನ ನಾನು ಒಂದು ಜನಸೇವೆ ಮಾಡ್ಕೊಂಡು ಇದೇ ರೀತಿ ಹೋಗ್ತಾ ಇರ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ದಿನ್ನೆ ಹೊಸಹಳ್ಳಿ ಪೆದ್ದಣ್ಣ ಅನಿಲ್ಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ವೃದ್ಧರಿಗೆ ಸಹಾಯ ಹಸ್ತ ನೀಡುವ ಆಲೋಚನೆ ಎಲ್ಲರಿಗೂ ಬರಲ್ಲ. ಯುವ ಮುಖಂಡ ಅನಿಲ್ ಹುಟ್ಟುಹಬ್ಬವನ್ನ ಯುವಕರ ಜೊತೆ ಎಂಜಾಯ್ ಮಾಡಿದೆ. ವೃದ್ಧರಿಗೆ ತರಕಾರಿ ಇತರೆ ವಸ್ತುಗಳನ್ನು ನೀಡಿ ಅರ್ಥಪೂರ್ಣವಾಗಿ ಆಚರಿಸಿದ್ದು ಅವರ ಸಮಾಜ ಸೇವೆಯ ಆಲೋಚನೆ ಪ್ರತಿಬಿಂಬಿಸುತ್ತದೆ. ದೇವರು ಅನಿಲ್ ಅವರಿಗೆ ಆಯಸ್ಸು ಆರೋಗ್ಯ ನೀಡಲಿ ಎಂದರು.
ಇಲ್ಲಿ ಅನಿಲ್ ಮೇಲೆ ಯಾರೋ ಅಭಿಮಾನ ಇದೆ, ಸುಮಾರು ಜನಕ್ಕೆ ಫೋನ್ ಮಾಡಿದ ವಿಷಯ ಗೊತ್ತಿದೆ. ಸೊ ಆದರೂ ಒಂದು ರಾತ್ರಿ ಇಂಟಿಮೇಷನ್ ಕೊಟ್ಟಿದ್ದರು. ಹಾಗೆ ನಾವು ಒಂದು ನಾಲ್ಕು ಜನ ಮಾಡ್ಕೊಂಡು ಹೋಗಬೇಕು, ಒಂದು ಒಳ್ಳೆಯ ವಿಶ್ವಾಸ ಹೇಳಬೇಕು ಅನಿಲ್ಗೆ ಅಂತೇಳಿ. ಅನಿಲ್ ಅವರು ಈ ಒಂದು ಒಳ್ಳೆಯ ನಿರ್ಧಾರ ಎಲ್ರಿಗೂ ಈ ಆಲೋಚನೆ ಬರೋಲ್ಲ. ಒಂದು ಹತ್ತು ಜನಕ್ಕೆ ಅನುಕೂಲ ಆಗಲಿ, ಹತ್ತು ಜನಕ್ಕೆ ನೀಡಾಗಲಿ, ಸ್ವಂತ ಎಲ್ಲೋ ಒಂದು ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ಇಟ್ಕೊತಾರೆಲ್ಲ, ಕೇಕ್ ಇಟ್ಕೊಂಡು ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡೋ ಅಂಥವ್ರು ಇದ್ದಾರೆ. ಸೊ ಅಂಥ ಒಂದು ದೊಡ್ಡ ಮನಸ್ಸು ಅವನ ಅನಿಲಲ್ಲಿದೆ ಅಂತಂತಂದರೆ ಅವನ ಜೀವನದಲ್ಲಿ ಮುಂದೆ ಬರೋದು ಶುಭ ಸೂಚನೆ ಅಂತ ಹೇಳ್ಬೋದು. ಇದರಲ್ಲಿ ಅವ್ರು ದೊಡ್ಡವರ ಆಲೋಚನೆ, ತಾಯಂದಿರ ಆಶೀರ್ವಾದ ಇರಬೇಕು. ಸೊ ತಿಂಗಳಿಗೆ ಅವು ಸಾಕಷ್ಟು ದವಸ ಧಾನ್ಯ ಕೊಟ್ಟು ಇಲ್ಲಿ ಅವ್ರ ಮನಸ್ಸು ತೃಪ್ತಿ ಕೊಟ್ಟು ಅವನು ಮನಸ್ಸು ತೃಪ್ತಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಮುಂದಿನ ಜೀವನದಲ್ಲಿ ಏನಾದರೂ ಆಸೆ ಆಕಾಂಕ್ಷೆಗಳಿದ್ದರೆ ಅವ್ನು ಈಡೇರಿಸಲಿ, ದೇವರು ಭಗವಂತ ಅವ್ನ ಆಶೀರ್ವದಿಸಲಿ, ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶ್ರಮ ಮುಖಾಂತರ ಇಲ್ಲಿ ಬಂದಿರ್ತಾರೆ ನೆಲೆಸ ಫ್ರೆಂಡ್ಸ್ ಮುಖಾಂತರ ಎಲ್ಲರ ಮುಖಾಂತರ ಅವನಿಗೆ ವಿಶ್ವಾಸನ ಆರೈಸಿ ಮಾಡ್ತಾಯಿದ್ದಾರೆ.
ಡೈಲಾಗ್ ಮಾತಾಡ್ತಾ ಇದ್ಲು ಅಂತಂದ್ರೆ I wouldn't ತಗೊಳ್ಳ ಹೆಂಗ್ ತೊಳ್ಕೊಂಡ್ಬಿಡ್ತಾನೆ.
ದೇವರು ಒಳ್ಳೇದು ಮಾಡ್ಲಪ್ಪ, ನೀವು ಅನ್ಕೊಂಡಿರೋದೆಲ್ಲ ಆಗಲಿ, ಜೀವನದಲ್ಲಿ ಏನೇನು ಸಾಧಿಸ್ಬೇಕೋ ಎಲ್ಲ ಸಾಧಿಸ್ಲಿ.
ಮಾತಾಡ್ತಾ ಇರ್ತಾರೆ.
Happy birthday to you, happy birthday to you, happy.
ಹಿಂದೆ ಬಂದ್ಬಿಟ್ರೆ ಫೋಟೋ ತಗೊ.
ಅದಕ್ಕೆ ನೀನು ಲೇಟಾಗಿ ಹಾಕಿರೋದು. ಎಲ್ಲ ಮುಗಿದು ಊಟ ಆದಮೇಲೆ ಹಾಕಿದ್ಯಾ?
ಅಲ್ಲಿ ಅಪ್ಲೋಡ್ ಆಗಿಲ್ಲ ನಾನು ನಿಜವಾಗ್ಲೂ.
ಅದ್ಪದ್ಲು ಹಿಂಗೆ.
ಕೈ ಇಕ್ಕೋಕ. ತುಂಬ thank you.
ದೇವರು ಆಯುರ ಆರೋಗ್ಯ ಭಾಗ್ಯ ಸಂಪತ್ತು ಯಶಸ್ಸು ನೀವು ಜೀವನದಲ್ಲಿ ಅಂದ್ಕೊಂಡಿರೋದೆಲ್ಲ ನೆರವೇರಿಸ್ಕೊಡ್ಲಿ.
ನಿಮ್ಮ ಆಶೀರ್ವಾದ ಇದ್ದರೆ ನಾನು ಮುಂದೆ ಹೋಗ್ತೀನಿ.
ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣಲಿ, ಎಲ್ಲ ಒಳ್ಳೆಯದಾಗುತ್ತೆ.
Thank you
ಗುರು ಹಿರಿಯರನ್ನು ನೀವು ಸನ್ಮಾನಿಸಿರೋದ್ರಿಂದ ನಿಜವಾಗ್ಲೂ ಯಾವ ಯಾಗಕ್ಕೂ ಈಕ್ವಲೆಂಟ್ ಆಗಿರುತ್ತೆ. ಅದರಿಂದ ನಿಮಗೆಲ್ಲ ಪುಣ್ಯ ಬರಲಿ, ಒಳ್ಳೆಯದಾಗಲಿ.
thank you thank you.